Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ನನ್ನ ಡ್ರೆಸ್ಸಿಂಗ್ ಟೇಬಲ್ನ ನಾನು ಯಾವ ರೀತಿಯಾಗಿ ಆರ್ಗನೈಸ್ ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಫಸ್ಟು ನನ್ನ ಮಿರರ್ ಹಿಂದ್ಗಡೆ ಏನೆಲ್ಲ ಪ್ರಾಡಕ್ಟ್ನ ಯಾವ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಹಾಗೆ ಮೊದಲನೇ ಸ್ಟೆಪ್ಪಲ್ಲಿ ನಾನು ಯೂಸ್ ಮಾಡ್ತಕ್ಕಂಥ ಮಾಯಿಶ್ಚರೈಸರ್, ಹಾಗೆ ಬಾಡಿ ಲೋಷನ್, ಆಲೋವೆರಾ gel, ಹಾಗೆ ಫೇಸ್ ಮಾಸ್ಕ್, ಹಾಗೆ ಹೇರ್ ಮಾಸ್ಕ್, ನಾನು ಯೂಸ್ ಮಾಡ್ತಕ್ಕಂಥ ಕೆಲವೊಂದು ಫೇಸ್ ಪ್ಯಾಕ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಕಡೆ ಬಂದರೆ ಪಾಪು ಯೂಸ್ ಪಾಪುಗೆ ನಾನು ಯೂಸ್ ಮಾಡೋ ಪ್ರಾಡಕ್ಟ್ ಇದ್ದಾವೆ. ನಾನು ನಾನು ಅವ್ನಿಗೆ ಯೂಸ್ ಮಾಡೋದು ಹಿಮಾಲಯ ಬೇಬಿ ಕ್ರೀಮ್, ಹಾಗೆ ಬಾಡಿ ಲೋಷನ್. ಇನ್ನು ನನಗೆ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಇದೆ ಅಂತ ನಾನು ಒಂದು ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ನಾನು ಡ್ರೆಸ್ಸಿಂಗ್ ಟೇಬಲಲ್ಲೇ ಈ ಒಂದು ಸ್ಪ್ರೇನ ಇಟ್ಕೊಂಡಿರ್ತೀನಿ. ನನಗೆ ಯಾವಾಗೆಲ್ಲ ಜಾಸ್ತಿ ಬ್ಯಾಕ್ ಪೇನ್ ಅನಿಸ್ತಿರುತ್ತೋ ಆವಾಗೆಲ್ಲ ಅದನ್ನ ಸ್ಪ್ರೇ ಮಾಡ್ಕೋತಾ ಇರ್ತೀನಿ. ಇನ್ನು ಪಾಪುದು ಬೇಬಿ ರಬ್, ಹಾಗೆ ಅವನಿಗೆ ಕಿವಿಲಿ ಹಾಕುವಂಥ ಡ್ರಾಪ್ಸ್ಗಳು ಮತ್ತು ಮೂಗಲ್ಲಿ ಹಾಕೋವಂಥ ಡ್ರಾಪ್ಸ್ಗಳನ್ನ ಇಲ್ಲಿಟ್ಟಿದ್ದೀನಿ. ನನಗೂ ಸ್ವಲ್ಪ ಮೂಗಿನ ಪ್ರಾಬ್ಲಮ್ ಇರೋದ್ರಿಂದ ಕೆಲವೊಂದು ಟೈಮಲ್ಲಿ ಸ್ವಲ್ಪ ಮೂಗು ಕಟ್ಟದಂಗೆ ಆಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನಾನು ಡ್ರಾಪ್ಸ್ ಬೇಕಾಗುತ್ತೆ, ಬೇಗ ಸಿಗಲಿ ಅಂತ ಹೇಳ್ಬಿಟ್ಟು ಇಲ್ಲಿಟ್ಟಿದ್ದೀನಿ. ಹಾಗೆ ನಮ್ಮ ಪಾಪುಗೆ ಅವಾಗವಾಗ ಮುಖದ ಮೇಲೆಲ್ಲ ಗುಳ್ಳೆಗಳಾಗೋದು ಜಾಸ್ತಿ, ಸೊ ಹಂಗಾಗಿ ಇಲ್ಲೊಂದು ಕ್ರೀಮ್ ಇದೆ. ಸೊ ಇನ್ನು ಹಾಗೆ ಕೆಳಗಡೆ ಸೆಕೆಂಡ್ ಶೆಲ್ಫಲ್ಲಿ ಬಂದರೆ ನನ್ನ ನೇಲ್ ಪಾಲಿಷ್ ಕಲೆಕ್ಷನ್ಸ್ನ ನಾನು ಈ ರೀತಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ. ತುಂಬ ಕಲೆಕ್ಷನ್ಸ್ ಇದ್ವು, ಆದರೆ ಮನೆ ಶಿಫ್ಟ್ ಮಾಡುವಾಗ ಎಷ್ಟೋ ನೇಲ್ ಪಾಲಿಷ್ ಎಲ್ಲ ಬಿದ್ದು ಒಡೆದೋಗ್ಬಿಟ್ವು. ಹಾಗೆ ಹಾಗೆ ನಾನು ಯೂಸ್ ಮಾಡ್ತಕ್ಕಂಥ ಪರ್ಫ್ಯೂಮ್ಸ್ ಆಲ್ಮೋಸ್ಟ್ ನಾನು ಯೂಸ್ ಮಾಡೋದು ಜಾಸ್ತಿ ಝೂಡಿಯೋ ಪ್ರಾಡಕ್ಟೇ, ಬಾಡಿ ಮಿಸ್ಟ್ ನೋಡಿ, ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಇದನ್ನ. ಅದ್ರ ನೆಕ್ಸ್ಟ್ ಸ್ಟೆಪ್ ಬಂದರೆ ನೇಲ್ ಪಾಲಿಷ್ ರಿಮೂವರ್ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ನೇಲ್ ಪಾಲಿಶೇ ಇದೆ. ಸಿಕ್ಕಾಪಟ್ಟೆ ಇದ್ವು, ಆದರೆ ಎಷ್ಟೊಂದೆಲ್ಲ ಬಿದ್ದು ಒಡೆದೋಗ್ಬಿಟ್ವು, ಅದೇ ತುಂಬ ಬೇಜಾರಾಗ್ಬಿಡ್ತು.
ಹಾಗೆ ನಿಮಗೆ ಇಲ್ಲಿ ಹಿಂದ್ಗಡೆ ಎಲ್ಲ ಕಾಣ್ತಾ ಇರೋದು, ಸೊ ಇವು ಶೀಟ್ ಮಾಸ್ಕು. ನಾನು ಆಲ್ಮೋಸ್ಟು ಝುಡಿಯೋದಲ್ಲೇ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು ಅಂತಲೇ ಹೇಳಿದ್ದೀನಿ. ನನಗಂತೂ ಅಲ್ಲಿ ಸೆಟ್ ಆಗಿಬಿಟ್ಟಿದೆ. ಫೇಸ್ ಮಾಸ್ಕ್ಗಳನ್ನ ಫೇಸ್ ಮಾಸ್ಕ್ಗಳನ್ನೆಲ್ಲ ನಾನು ಅಲ್ಲೇ ತೊಗೊಳ್ಳೋದು. ಫಾರ್ಟಿ ನೈನ್ ರುಪೀಸಿಗೆ ಒಂದು. ಹಾಗೆ ಇದಂತೂ ಈ ಕಾಫಿ ಶೀಟ್ ಮಾಸ್ಕ್ ಅಂತೂ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಸ್ಕಿನ್ ತುಂಬಾ ಸಾಫ್ಟ್ ಅಂತ ಫೀಲ್ ಅನ್ನಿಸ್ತಾ ಇರುತ್ತೆ. ಹಾಗೆ ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ ಇದು. ನನಗೆ ಈ ಒಂದು coffee sheet mask most of the favourite ಅಂತಲೇ ಹೇಳ್ಬೋದು. ಹಾಗೆ ಈ ಕಾಫಿ ಶೀಟ್ ಮಾಸ್ಕ್ ತುಂಬಾ ಇಷ್ಟ. ಹಾಂ, ನೀರಾ? ಇವನಿಗೆ ನಾನು ವೀಡಿಯೋ ಮಾಡುವಾಗಲೇ ಇರ್ತವೆ ಏನಾದರೂ. ಏನು ಬೇಕು ಹೇಳು? ನೀರು ಬೇಕಾ? ಇನ್ನು ಲಾಸ್ಟ್ ಸ್ಟೆಪ್ಪಲ್ಲಿ ಬಂದರೆ, ಹಾಗೆ ಇನ್ನು ಲಾಸ್ಟ್ ಸ್ಟೆಪ್ಪಲ್ಲಿ ಬಂದರೆ ಇಲ್ಲಿ ನನ್ನ ವಾಚ್ಗಳನ್ನ ಇಟ್ಟಿದ್ದೀನಿ, ಹಾಗೆ ವೆಟ್ ವೈಪ್ಸ್ಗಳನ್ನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಈ ಫಸ್ಟ್ ವಾಚ್ ನಂದಲ್ಲ, ಇದು ನಮ್ಮ ಮಾವನವರ ಬರ್ತಡೆಗೆ ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಸೊ ಅವರಿರೋವರೆಗೂ ನಮ್ಮ ಮಾವ ಯೂಸ್ ಮಾಡಿದರು. ನಮ್ಮ ಮಾವ ಡೆತ್ ಆದಮೇಲೆ ನನ್ನ ಹಸ್ಬೆಂಡ್ ಅವ್ರ ಅಪ್ಪನ ನೆನಪಿಗೋಸ್ಕರ ಯೂಸ್ ಮಾಡ್ತಾಯಿದ್ರು. ಅದಾದಮೇಲೆ ನನ್ನ ಹಸ್ಬೆಂಡ್ ಮಾಡುವ ಹೆವಿ ಕೆಲಸಕ್ಕೆ ವಾಚೆಲ್ಲ ಇದ್ದರೆ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ತೆಗೆದಿಟ್ಬಿಟ್ರು. ಇನ್ನೇನು ಲಾಸ್ಟ್ ಲಾಸ್ಟಲ್ಲಿ ಇದನ್ನ ಯೂಸ್ ಮಾಡಲಿಲ್ಲ. ಸೊ ಇವತ್ತಿಗೂ ಕೂಡ ಈ ವಾಚ್ ಏನೂ ಆಗಿಲ್ಲ ನೋಡಿ, ಚೆನ್ನಾಗೇ ಇದೆ, ನಡೀತಾ ಇದೆ. ಸೊ ಅವರಿಬ್ಬರ ನೆನಪಿಗೋಸ್ಕರ ನನ್ನ ವಾಚ್ಗಳ ಜೊತೆನೇ ಅವ್ರ ವಾಚನ್ನು ಇಟ್ಟಿರ್ತೀನಿ. ಏನದು ಸೌಂಡ್ ಮಾಡ್ತಿರೋದು ಪಾಪು? ಇನ್ನು ಬಿಟ್ಟರೆ ಈ ಮೂರು ವಾಚು ನಾನು ಯೂಸ್ ಮಾಡ್ತಕ್ಕಂಥ ವಾಚೆ. ಹಾಗೆ ಇಲ್ಲಿ ವೈಪ್ಸ್ ಇಟ್ಟಿದ್ದೀನಿ. ಇನ್ನು ಈ ಸ್ಟ್ರಿಪ್ಸ್ನ ನಾನು ಪಾರ್ಲರಿಗೆ ಹೋಗೋಕ್ಕಾಗಿಲ್ಲ ಅನ್ನೋ ಸಂದರ್ಭದಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಇನ್ನು ಇದು ನನ್ನ ಮದುವೆಲಿ ನಾನು ಯೂಸ್ ಮಾಡ್ದ ಮಾಡಿ ಮಾಡಿರ್ತಕ್ಕಂಥದ್ದು. ಪಾಪು ಕೈಗೆ ಸಿಕ್ಕು ನೋಡಿ ಯಾವ ರೀತಿ ಆಗಿದೆ ಅಂತ, ಹಾಳು ಮಾಡಿಬಿಟ್ಟಿದ್ದಾನೆ ಎಲ್ಲ. ಸೊ ಇದನ್ನೇ ನನ್ನ ಮದುವೆಲಿ ನಾನು ಯೂಸ್ ಮಾಡಿದ್ದು. ಅವಾಗ ತುಂಬ ಚೆನ್ನಾಗೇ ಇತ್ತು. ಸೊ ಪಾಪು ಕೈಗೆ ಸಿಕ್ಕಿ ತುಂಬ ಇದರಲ್ಲೇ ಆಟ ಆಡಿ ಎಲ್ಲದನ್ನೂ ಮಿಕ್ಸ್ ಆಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಅನ್ನೋ ರೀತಿ ಮಾಡಿಟ್ಬಿಟ್ಟಿದ್ದಾನೆ. ಹಾಗೆ ಈ ಒಂದು ಫಸ್ಟ್ ಡ್ರಾದಲ್ಲಿ ನೋಡಿ, ಈ ಫಸ್ಟ್ ಟ್ರೇಯಲ್ಲಿ ನಾನು ನನ್ನ ಬಳೆಗಳನ್ನ ಈ ರೀತಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಸೆಕೆಂಡ್ ಟ್ರೇಯಲ್ಲಿ ಬಾಚಣಿಕೆಗಳನ್ನ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಇನ್ನು ಥರ್ಡ್ ಒನ್ ನನ್ನ ರಿಬ್ಬನ್ಗಳು ಹಾಗೆ ಚಟ್ಪಟ್ ಕ್ಲಿಪ್ಗಳನ್ನ ಹಾಕಿಟ್ಕೊಂಡಿದ್ದೀನಿ. ತುಂಬ ಚಟ್ಪಟ್ ಕ್ಲಿಪ್ಗಳಿದ್ವು, ನನ್ನ ಮಗನ ಕೈಗೆ ಸಿಕ್ಕಿ ಎಲ್ಲೆಲ್ಲೋಗಿ ಬಿದ್ದಿದ್ದಾವೋ ಗೊತ್ತಿಲ್ಲ. ಹಾಗೆ ಇನ್ನು ನನ್ನ ಲಿಪ್ಟಿಕ್ಗಳು ಹಾಗೆ ಲಿಪ್ ಬಾಮ್ಸ್ಗಳನ್ನ ಇಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಕಾಜಲ್, ಇನ್ನು ನಾನು ಯೂಸ್ ಮಾಡ್ತಕ್ಕಂಥ ಫೇಸ್ ಕ್ರೀಮ್ ಆಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು, ಅದನ್ನೆಲ್ಲ ಇದರಲ್ಲೇ ಇಟ್ಟಿದ್ದೀನಿ. ಇನ್ನು ಲಾಸ್ಟ್ ಒನ್ ನಾನು ಯೂಸ್ ಮಾಡ್ತಕ್ಕಂಥ ಬಿಂದಿಗಳು, ಸ್ಟಿಕ್ಕರ್ಗಳನ್ನೆಲ್ಲ ಇಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನನ್ನ ಮಗ ಮಧ್ಯೆ ಮಧ್ಯೆ ಮಾತಾಡ್ತಾ ಇದ್ದಾನೆ, ನೋಡ್ಬೋದು. ಈ ರೀತಿ ಈ ರೀತಿಯಾಗಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ನಾನು ಜಾಸ್ತಿ ಯೂಸ್ ಮಾಡೋದು ಮಲ್ಟಿ ಕಲರ್ ಸ್ಟಿಕ್ಕರ್ಸ್. ನನಗೆ ಮಲ್ಟಿ ಕಲರ್ ಸ್ಟಿಕ್ಕರೇ ಜಾಸ್ತಿ ಇಷ್ಟ ಆಗೋದು. ಹಾಗೆ ನನಗೆ ಫೇವ್ರೇಟ್ ಅಂದರೆ ನನಗೆ ತುಂಬಾ ಇಷ್ಟ ಆಗುವಂಥ ಸ್ಟಿಕ್ಕರ್ ಇದು. ದಾವಣಗೆರೆಯಲ್ಲಿ ನಾನು ಯಾವಾಗಲೂ ರಿಂಕು ಫ್ಯಾನ್ಸಿ ಸ್ಟೋರ್ಗೆ ಹೋಗೋದು. ಸೊ ಅಲ್ಲಿ ಒಂದು ನೈಸ್ ಫಿನಿಶಿಂಗ್ ಇರೋವಂಥ ಸ್ಟಿಕ್ಕರ್ಗಳು ಸಿಗುತ್ತೆ. ಸೊ ಬೇರೆ ಕಡೆ ಎಲ್ಲ ಇಷ್ಟು ಫಿನಿಶಿಂಗ್ ಬರೋದಿಲ್ಲ. ಸೊ ನಾನು ಯಾವಾಗಲೂ ಅಲ್ಲಿ ಹೋದರೆ ಈ ಮಲ್ಟಿ ಕಲರ್ ಸ್ಟಿಕ್ಕರ್ನ ತೊಗೊಳ್ಳದೆ ಬರೋದೇ ಇಲ್ಲ. ಇನ್ನು ಅಮ್ಮ ಬಂದರೆ ಅಮ್ಮ ಹಚ್ಕೊಳ್ಳೋಕೆ ಸ್ಟಿಕ್ಕರ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಡಬ್ಬಿನ ಇಲ್ಲಿ ಯಾವಾಗಲೂ ಬಿಟ್ಟೋಗಿರ್ತಾರೆ. ಅಮ್ಮ ಮಲ್ಟಿ ಕಲರ್ ಎಲ್ಲ ಯೂಸ್ ಮಾಡೋದಿಲ್ಲ, ಅಮ್ಮ ಹಚ್ಚೋದು ಇದೇ ಥರ ಸ್ಟಿಕ್ಕರ್. ನಾನು ಹಾಗೆ ಬಲವಂತವಾಗಿ ಕೊಟ್ಟರೆ ಯಾವಾಗಾದರೂ ಒಂದು ಸರಿ ಮಲ್ಟಿ ಕಲರ್ ಯೂಸ್ ಮಾಡ್ತಾರೆ ಅಷ್ಟೇ. ಹಾಗಾಗಿ ಅಮ್ಮಂಗೋಸ್ಕರ ಇದೊಂದು ಡಬ್ಬಿ ಇಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ಇನ್ನು ಈ ಬಾಕ್ಸಲ್ಲಿ ನನ್ನ ಇಯರಿಂಗ್ಸ್ಗಳನ್ನ ಹಾಕಿಟ್ಕೊಂಡಿದ್ದೀನಿ, ನೋಡ್ಬೋದು. ಈ ಬಾಕ್ಸಲ್ಲಿ ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲೆಲ್ಲ ಕ್ಲಿಪ್ಗಳನ್ನ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನೇಲ್ ಕಟರ್, ಪಾಪು ನೇಲ್ ಕಟರ್ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಹಾಗೆ ನನ್ನ ನೇಲ್ ಕಟರ್ಸು. ಇನ್ನು ನನ್ನ ಯೂಟ್ಯೂಬಿಗೆ ಸಂಬಂಧಪಟ್ಟಂತಹ ಮೈಕ್ಗಳನ್ನ ನಾನು ಇಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ನನ್ನ ಸೇಫ್ಟಿ ಪಿನ್ಗಳನ್ನ ನೋಡಿ ಈ ರೀತಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಹಾಗೆ ಒಂದು ವಿಷಯ ಹೇಳಲೇಬೇಕು ನಿಮಗೆ. ಸೊ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಪಿಂಕ್ ಕಲರ್ ಬಳೆ. ನನ್ನ ಹಸ್ಬೆಂಡ್ ನನಗೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ತಂದು ಕೊಟ್ಟಿದ್ದು ಬಳೆ ಇದು. ಅಂದರೆ ನೋಡ್ಬೋದು ಸೈಜ್ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ನಾನು ಇಷ್ಟು ದಪ್ಪ ಇಲ್ಲ, ಆದರೂ ನೀನು ಇಷ್ಟು ದಪ್ಪ ಆಗಲಿ ಅಂತಲೇ ಇಷ್ಟು ದೊಡ್ಡ ಸೈಜ್ ಬಳೆ ತಂದು ಕೊಟ್ಟಿದ್ದೀನಿ ಅಂತ ಹೇಳಿದರು. ಒಂದು ಬಾಕ್ಸ್ ಫುಲ್ ಸೆಟ್ ಬಳೆ ತೊಗೊಂಬಂದಿದ್ರು. ಅದರಲ್ಲಿ ಎಲ್ಲ ಬಳೆನೂ ಒಡೆದೋಗಿ ಇದು ಒಂದು ಬಳೆ ಮಾತ್ರ ಉಳಿದಿದೆ. ಸೊ ಇದು ಯಾವಾಗ ಒಡೆದೋಗುತ್ತೋ ಗೊತ್ತಿಲ್ಲ. ಇದು ಒಂದು ಬಳೆನ ತುಂಬ ಜೋಪಾನವಾಗಿಟ್ಟಿದ್ದೀನಿ, ನೋಡ್ಬೋದು. ನಾಲ್ಕು ವರ್ಷದ ಬಳೆ, ನಾಲ್ಕು ನಾಲ್ಕೂವರೆ ಐದು ವರ್ಷದ ಬಳೆ ಅಂದ್ಕೊಳ್ಳಿ, ಐದು ವರ್ಷದ ಬಳೆ. ನೋಡಿ ಸ್ಟೋನೆಲ್ಲ ಹೋಗಿದೆ ಒಂದೊಂದು. ಬಟ್ ಆದರೆ ಫಸ್ಟ್ ಟೈಮ್ ಅವ್ರು ತಂದುಕೊಟ್ಟಿದ್ದ ಬಳೆ ಅಲ್ವಾ, ಹಾಗಾಗಿ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಬಟ್ ಇದು ಒಂದೇ ಒಂದು ಬಳೆ ಉಳಿದಿರೋದಕ್ಕೆ ಒಡೆದೋಗುತ್ತಾ ಏನು ಅನ್ನೋ ಒಂದು ಭಯದಲ್ಲೇ ಇದ್ದೀನಿ. ಯಾಕಂದರೆ ಆ ಬಳೆ ಮೇಲೆ ನನಗೆ ಅಷ್ಟೊಂದು ಪ್ರೀತಿ, ಹಂಗಾಗಿ ಅದು ಒಂದು ಬಳೆ ಮೇಲೆ ಜಾಸ್ತಿ. ಹ್ಞೂ ಸರಿ ಅಮ್ಮ. ಇನ್ನು ಈ ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದರೆ ನನ್ನ ಜ್ಯುವೆಲರಿಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಲಾಂಗ್ ನೆಕ್ಲೆಸ್ಗಳನ್ನೆಲ್ಲ, ಆರ್ಟಿಫಿಷಿಯಲ್ ಲಾಂಗ್ ನೆಕ್ಲೆಸ್.
ನೋಡಿ, ಅವರು ನನಗೆ ಲಾಸ್ಟ್ ಕೊಡಿಸಿದಂತಹ ನೆಕ್ಲೆಸ್ ಇದು. ನಾವು ಮಂಗಳೂರಿಗೆ ಹೋಗಿದ್ವಿ. ಸೊ ಅಲ್ಲಿ ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ.
ಮಂಗಳ.
ಧರ್ಮಸ್ಥಳಕ್ಕೆ ಹೋಗಿ ಬರುವಾಗ ಅವ್ರು ನನಗೆ ಕೊನೆಯದಾಗಿ ಕೊಡಿಸಿದ ನೆಕ್ಲೆಸ್ಸು. ಹಾಗೆ ನನಗೆ ಅವರು ಫಸ್ಟ್ ಕೊಡಿಸಿದ ಲಾಂಗ್ ನೆಕ್ಲೆಸ್ ಇದು. ಸೊ ಎಲ್ಲ ನೆನಪಷ್ಟೇ ಇವಾಗ. ಇನ್ನು ಈ ಬಾಕ್ಸಲ್ಲಿ ದೇವ್ರಿಗೆ ಯೂಸ್ ಮಾಡ್ತಕ್ಕಂಥ ಬಳೆಗಳನ್ನ ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಹಾಗೆ ಈ ಬಳೆಗಳೇನು ಗೊತ್ತಾ, ನನ್ನ ಮದುವೆಲಿ ನಾನು ಹಾಕ್ಕೊಂಡಿರ್ತಕ್ಕಂಥ ಬಳೆಗಳು. ಸೊ ಹಂಗೆ ಜೋಪಾನವಾಗಿ ಇಟ್ಕೊಂಡಿದ್ದೀನಿ ನನ್ನ ಮದುವೆ ನೆನಪಿಗೆ ಅಂತ. ಸೊ ನನ್ನ ಮದುವೆಲಿ ನಾನು ಹಾಕ್ಕೊಂಡಂತಹ ಬಳೆಗಳಿವು. ಅದನ್ನು ಕೂಡ ಈ ರೀತಿಯಾಗಿ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ವಾ, ಇಷ್ಟು ನನ್ನ ಡ್ರೆಸ್ಸಿಂಗ್ ಟೇಬಲ್ನ ನಾನು ಈ ರೀತಿಯಾಗಿ ಆರ್ಗನೈಸ್ ಮಾಡಿದ್ದೀನಿ. ಏ ಸ್ಲಿಪ್ಪರ್ ಹಾಕೊಂಡು ಬೆಡ್ ಮೇಲೆ ತುಳಿತಾರ ಇಳಿ ಕೆಳಗೆ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you. Thank you. I love you too. ಎಷ್ಟು ಸೆಕೆ ಇದೆ ನೋಡಿ. ಈ ಸರಿನೇ ಯಾಕೋ ಎಷ್ಟು ತುಂಬಾ ಬಿಸಿಲಿದೆ, ತುಂಬಾ ಸೆಕೆ ಇದೆ, ಸಿಕ್ಕಾಪಟ್ಟೆ.